ಮನುಷ್ಯರು ಸತ್ತ ನಂತರ ಪುನರ್ಜನ್ಮ ಯಾರು ಪಡೆಯುತ್ತಾರೆಂದು ನಿಮಗೆ ಗೊತ್ತಾ? ಗರುಡ ಪುರಾಣದ ಪ್ರಕಾರ ಮರಣ ಹೊಂದಿದ ವ್ಯಕ್ತಿಯ ಆತ್ಮವನ್ನು ಯಮದೂತರು ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಯಮಧರ್ಮರಾಜನು ಆತ್ಮದ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳನ್ನು ಪರಿಶೀಲಿಸುತ್ತಾನೆ. ಹಿಂದಿನ ಜನ್ಮದ ಕರ್ಮಗಳ ಆಧಾರದ ಮೇಲೆ ಆತ್ಮವು 4 ಲೋಕಗಳಲ್ಲಿ ಒಂದನ್ನು ತಲುಪುತ್ತದೆ. ಮೊದಲನೆಯದು ವೈಕುಂಠ, ಮೋಕ್ಷ ಪಡೆದ ಪುಣ್ಯಾತ್ಮರ ನಿವಾಸ. ಎರಡನೆಯದು ಸ್ವರ್ಗ, ಭೂಲೋಕದಲ್ಲಿ ಧರ್ಮದಿಂದ ಬದುಕಿದವರು ಇಲ್ಲಿಗೆ ತಲುಪುತ್ತಾರೆ. ಅವರು ತಮ್ಮ ಸಮಯ ಮುಗಿದ ನಂತರ ಮತ್ತೆ ಮನುಷ್ಯರಾಗಿ ಜನ್ಮಿಸುತ್ತಾರೆ. ಮೂರನೆಯದು ಪಿತೃಲೋಕ. ಇಲ್ಲಿ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಂಡ ಆತ್ಮಗಳು ಅವರ ಪೂರ್ವಜರೊಂದಿಗೆ ಸೇರಿ ಮತ್ತೆ ಭೂಮಿಯ ಮೇಲೆ ಮನುಷ್ಯರಾಗಿ ಹುಟ್ಟುತ್ತಾರೆ. ನಾಲ್ಕನೆಯದು ನರಕ. ಪಾಪಿಗಳು, ಮೋಸಗಾರರು, ಪ್ರಾಣಿಗಳನ್ನು ಹಿಂಸಿಸಿದವರ ಆತ್ಮಗಳು ನರಕದಲ್ಲಿ 25 ರೀತಿಯ ಶಿಕ್ಷೆಗಳನ್ನು ಅನುಭವಿಸುತ್ತವೆ. ಅದರ ನಂತರ ಅವರು ಭೂಮಿಯ ಮೇಲೆ 84 ಲಕ್ಷ ಜೀವಿಗಳಲ್ಲಿ ಒಂದಾಗಿ ಹುಟ್ಟುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಮಹಾವಿಷ್ಣು ಎಂದು ಕಾಮೆಂಟ್ ಮಾಡಿ.